ಈಗ ಸ್ವಲ್ಪ ಇದಾಗ್ತಾಯಿದೆ ಇದೆ ಕ್ಯಾಂಪ್. ಈರುಳ್ಳಿ ಎಲ್ಲ ಹಚ್ಕೊಳ್ಳೋಣ, ಈರುಳ್ಳಿ ಟಮಾಟೆ ಎಲ್ಲ ಹಚ್ಕೊಂಡ್ಬಿಟ್ಟು ಏನಿಲ್ಲ, ಸ್ವಲ್ಪ ಗಡ್ಬಡ್ನಾಗ ಆಗುತ್ತೆ, ಜಲ್ದಿ ಜಲ್ದಿ. ಇದು ಬೆಂಕಿ ಹಚ್ಚಿದ್ದೀವಿ, ಹಿಡ್ಕೊಳ್ಳಿ ನೀನು ನೋಡಿ ಈ ಥರ. ಒಪ್ಪೋ ಶಿವಶಂಕರ್, ಏನಂತ ಇದ್ರ ಬಗ್ಗೆ, ಕ್ಯಾಂಪಿನ ಬಗ್ಗೆ? ಅಂದರೆ ಆ ಕಡೆ ಏನಾಯಿತು ಪ್ರಾಬ್ಲಮ್ ನಿಮಗೆ?
ಅಲ್ಲಿ ಫಾರೆಸ್ಟು ಅವರು ಇವರು ಅಂತವ್ರೆ, ಅದಕ್ಕೆ ಮೇಲ್ಗಡೆ ಬಂದಿದ್ವಿ.
ಹಾಂ, ಈಗ ಹೋಗೋದು ಸ್ವಲ್ಪ ಪ್ಯಾಕಿಂಗ್ ಮಾಡ್ಕೊಳ ಅಂತಾರೆ ಹೊಟ್ರು. ಒಬ್ಬ ಗುರು, ನಾವು ಮದುವೆ ಹೊಂಟಿಲ್ಲ ಗುರು, ನಾವು ಈ ಥರ ಡ್ರೆಸ್ ಹಾಕೊಂಡ್. ಅವನಲ್ಲಿ ಅವನು ಎಲ್ಲಿದಾನವ? ಏತು ಬಿಡು, ಎಲ್ಲ ತೊಗೊಂಡ್ರೆ ಇಬ್ಬರೇ ಇದ್ದೀರಾ? ಎಲ್ಲೈತಿ ಈಗ? ಎಲ್ಲಿ ಹೋಗೋದಂತ? ಎಲ್ಲಿ ಹೋಗೋದಂತ
ಗೊತ್ತಿಲ್ಲ,
ನಂಗೆ ಗೊತ್ತಿಲ್ಲ ಕರೆಕ್ಟಾಗಿ. ಅವ್ರು ಹೇಳಿದ ನಾವು ಹೋಗೋದಷ್ಟೇ ಈಗ
ದಾರಿಲಿ ಕಾಣತ್ತೆ.
ಅಷ್ಟೇ. ಎಲ್ಲ ಪ್ಯಾಕಿಂಗ್ ಮಾಡ್ಕೊಳೋಣ ಈಗ. ಬನ್ನಿ, ಎಲ್ಲ ತೊಗೊಂಡಿದ್ವಿ, ಎಲ್ಲ ಮೆಟಲ್ ತೊಗೊಂಡಿದ್ವಿ. ನಮ್ಮ ಬಾಸ್ ಇದ್ದಾರೆ. ಎಲ್ಲಿದ್ದಾಗ ಏ ಏನಾಯ್ತು ಇಟ? ಏ ಅವ್ನು ಯಾರೋ ಈ ಬ್ಯಾಗಲ್ಲಿ ಏನು ತುಂಬ್ಕೊಂಡ ಅವನು?
ಒಂದು ಜೋಡ್ ಬಟ್ಟೆ ಇಟ್ಟೋಣ, ನಂದೊಂದು ಜೋಡ್ ಬಟ್ಟೆ.
ಇದು ಬೇಡ, ರಗ್ ಬೇಡ, ಚಾದರ್ ಬೇಡ. ಹೆಂಗೆ ಮಕ್ಕಂತಾನಂತವ?
ನನಗೆ ಅದೇ ಕೇಳಾಕತ್ತಿ ನನಗೆ.
ಅಯ್ಯೋ ಶಿವ. ಹೋಗೋದೀಗ ಗರಡಿ ಗವಿ ಪ್ಲೇಸಿಗೆ ಹೋಗ್ತಾ ಇದೀವಿ. ಇನ್ನೂ ಗೊತ್ತಿಲ್ಲ ಕರೆಕ್ಟಾಗಿ, ಅಲ್ಲಿ ಹೋಗ್ಬಿಟ್ಟು ನೋಡ್ಬೇಕು. 3 ಜನ ಹೋಗ್ತಾ ಇದೀವಿ, ಅಲ್ಲೇ ಕ್ಯಾಂಪಿಂಗ್ ಮಾಡ್ಬೇಕು ನೈಟ್ ಇವತ್ತು. ರೂಮಿಂದ ಬಿಡ್ತಾ ಇದೀವಿ ನೋಡಿ. ನಂದು ಸ್ಪ್ಲೆಂಡರ್ ಬೈಕು, ಅವನದು ನಮ್ಮ ಫ್ರೆಂಡ್ದು ಪಲ್ಸರು. ಬನ್ನಿ ಈಗ ಲೊಕೇಶನ್ ಕಡೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೋಬೇಕು ಫಸ್ಟು. ಪೆಟ್ರೋಲ್ ಹಾಕ್ಸ್ಕೊಂಡು ಜಲ್ದಿ ಬಿಡ್ತಾ ಇದೀವಿ, 1 ಗಂಟೆಗೆ ಬಿಡ್ತಾ ಇದೀವಿ ಈಗ. 1 ಗಂಟೆ ಅಂದ್ರೆ ಅದು 56 ಕಿಲೋಮೀಟ್ರ್ ಇದೆ ಅಂತೆ. ಗರಡಿ ಗವಿ ಅಂತೆ ಅದು ಏರಿಯಾ ಹೆಸರು, ಊರ ಹೆಸರು. ಒಳ್ಳೆ ಪ್ಲೇಸ್ ಇದೆ, ಹೊಳೆ ಗಿಳಿ ಇದೆ, ಚೆನ್ನಾಗಿದೆ ಅಂತ ಹೇಳಿದ್ರು ನಮ್ಮ ಫ್ರೆಂಡು. ಅದಕ್ಕೆ ಹೋಗೋಣ ಬರ್ರಪ್ಪ, ಒಂದಿನ ಕ್ಯಾಂಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಈಗ. ರೂಮೆಲ್ಲ ಇದು ಮಾಡಿದ್ವಿ. ಇಲ್ಲಿ ಕಂಬ ಹಾಕ್ತಾ ಇದ್ದಾರೆ ಈಗ, ಕಂಬ ಮುರಿದಿದೆ ಇಲ್ಲಿ ವೈರ್. ಹೋಯ್ ಶಿವಶಂಕರ
ಇಲ್ಲ ಕೊಡು.
ಹೋಯ್ತು,
ಹಾಂ,
ಗ್ಲಾಸ್ ಹೊಡಿತು.
ಏನಾಯ್ತು?
ಹ್ಞೂ
ಆನಾಯ್ತು ತಾನೇ?
ಅಲ್ಲಿ ನೀಟಾಗಿ ಅದ್ರಾಗಿತ್ತು.
ಈಗ ಮೊಬೈಲ್ ಬಿತ್ತಿಲ್ಲಿ, ಇಲ್ಲಿಂತ್ರ ಹಿಂಗೆ ಬಿತ್ತು, ಹಿಂಗೆ ಹೋಗ್ತಾ ಇದೀವಿ. ಇವಾಗ ಸ್ವಲ್ಪ ಗ್ಲಾಸ್ ಹೊಡೆದಿದೆ. ಈಗ ಶಿವಶಂಕರ್ ಹೋಲ್ ಬಾ, ಇನ್ನೇನು ಮಾಡೋಕ್ಕಲ್ಲ, ಅಲ್ಲಿ ಹಾಕ್ತೀನಿ ಬಾ, ಅಲ್ಲಿ ಚಾರ್ಜಿಂಗ್ ಇಲ್ಲ ಅದ. ಈಗ ಹೋಗೋಣ. ಮೊಬೈಲ್ ಹಂಗೆ ಜಾರ್ಕೊಂಡ್ ಬಂತು, ಏನು ಆಗಲಿಲ್ಲ, ಸ್ವಲ್ಪ ಜಸ್ಟ್ ಮಿಸ್ಸು. ಡಬ್ಬ ಬಿದ್ದಿತ್ತು ಇನ್ನೊಂದು, ಹೋಯ್ತು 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 ಅನ್ಕೊಂಡೆ. ಸ್ವಲ್ಪ ಇಲ್ಲಿ ಕ್ರ್ಯಾಚ್ ಆಗಿದೆ, ಹೊಡಿತು ಗುರು. ಅದು ಗ್ಲಾಸ್ ಹಾಕಿಸ್ಬೇಕು ಅದಕ್ಕೆ. ಹೆಂಗೆ ಬಿತ್ತಾರ ಗೊತ್ತಾಗಲಿಲ್ಲ ನನಗೆ. ಓಕೆ, ಈ ದೇವ್ರ ಕೈ ಮುಗಿದ್ಬಿಟ್ಟು ಹೋಗ್ತೀವಿ. ಏನಾಯ್ತು? ವಿಡಿಯೋ ಹಂಗೆ ಈಗ ಏನು ಮಾಡೋಕ್ಕಲ್ಲ, ಬಾ ಫಸ್ಟ್ ಕೈ ಮುಗಿದು ಹೋಗೋಣ ದೇವ್ರಿಗೆ. ಯಾಕಂದರೆ ಇಲ್ಲಿ ನಾವು ಏನೇ ಈ ರೋಡ್ ಕನಕಪುರ ಮಳವಳ್ಳಿ ರೋಡ್ ಅಂತ, ಅಲ್ಲಿಂದ ಇಲ್ಲಿ ದೇವಸ್ಥಾನ ಇದೆಯಲ್ಲ, ಇಲ್ಲಿ ನಾವು ಕೈ ಮುಗ್ದೆ ಹೋಗೋದು ಯಾವಾಗಾದ್ರೂ ಬಂದರೆ ಅಂದರೆ ಸ್ವಲ್ಪ ಒಳ್ಳೇದಾಗುತ್ತೆ. ಇಲ್ಲಿ ಒಳ್ಳೆ ಹನುಮಂತ ಇದು ಒಳ್ಳೇದಾಗಲಿ.
ಬರ್ರಪ್ಪ.
ಈ ಥರ ಹಚ್ತಾರೆ.
ಏ ಪ್ರಸಾದ ಕೊಟ್ಟನ್ ಬಾರಯ್ಯ.
ಏ ಚಣ ಪ್ರಸಾದ
ದೇವಸ್ಥಾನದಲ್ಲಿ ಬಟ್ಟೆ ಇಸ್ಕೊಂಡು ಹೋಯ್ತಾ ಇರೋದೇನಾ?
ನೋಡಿದಲ್ಲ
ದೇವಸ್ಥಾನದಲ್ಲಿ ಎಷ್ಟು ಕೆಲಸ ಅದೇ, ಮಂಗಳಾರತಿ ತಗೋಬೇಕು. ಬರೀ ಬಟ್ಟೆ ಇಸ್ಕೊಂಡ್ರೆ ಆಯ್ತದ ಬಾ.
ಏನು ಮಾಡಿದೆ? ದೇವ್ರ ಕೈ ಮುಗಿದು ಅಯ್ಯೋ ಛೆ. ಪ್ರಸಾದ ಕೊಡ್ತಾ ಇದಾರ.
ಇದರಲ್ಲಿ ಇದು ಮಾಡ್ತೀವಿ ಬಿಡಿ ಅಂಕಲ್, ಇದರಲ್ಲಿ ಇದು ಮಾಡ್ತೀವಿ.
ಪ್ರಸಾದ ಕೊಟ್ಟರು. ದೇವ್ರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ.
ಏನಂತ
ಆಯಿತು, ಪ್ರಸಾದ ಕೊಟ್ಟಾರ, ಪ್ರಸಾದ ತಿನ್ಕೊಂಡು ಹೋಗೋಣ ಬನ್ನಿ. ಅಲ್ಲ, ಆ ಸ್ಪೀಡ್ ಯಾಕೆ ಹೋಗೋ ಗಾಡಿ ಏನು, ಈ ಗಾಡಿ ಏನು?
ನಾನು ಅದೇ ಹೇಳಕತ್ತೀನಿ.
ಸ್ಪೀಡ್ ಅಲ್ಲೇ ಎಲ್ಲೇ ತಪ್ಪಿಸ್ಕೊಂಡ್ಬಿಟ್ರೆ ಹಂಗೆ ಹೋಗ್ಬಿಟ್ರೆ ಏನು ಮಾಡ್ತೀಯ?
ಮುಂದ್ಗಡೆ ರೈಟ್ ಹೊಡ್ಬೇಕು
ನನ್ನ ಯಾರು ಹಿಡಿತಾರ, ನನ್ನ ಯಾರು ಕಾಪಾಡ್ತಾರ?
ಇನ್ನು 150 ಮೀಟರ್ ಆದ್ಮೇಲೆ ಇದು ಹೊಡ್ಬೇಕು.
ನೀ ನಡಿ, ನೀನು ಸ್ಲೋ ನಡಿ. ಅದೇನ ಏನ ನಾನ್ ಮುಂದಲ್ಲಿ ನೀನ್ ನಡಿ, ನನಗೆ ನನ್ನ ಗಾಡಿ ಸ್ಪೀಡ್ ಐತಿ, ನಾನು ಬರ್ತೀನಿ. ಯಾರು ಗುರು ಇವರೆಲ್ಲ? ಸರಿ ಬಾ. ಆ ಗಾಡಿ ಅವಂದೇನು ಹೋಗೋರು ಅಷ್ಟು ಸ್ಪೀಡ ಹೋಗ್ತಾ ಇದ್ದಾನೆ, ಎಷ್ಟು ಸ್ಪೀಡಾಗಿ ಬಂದೇನು ನನಗೆ ಗೊತ್ತಿಲ್ಲ. ನಾನು ಅದಕ್ಕಂತ ಇದು ಮಾಡ್ತಾ ಇದ್ದೀನಿ, ಹಂಗ ಹೋಗ್ತಾನೆ ಇದ್ದೀನಿ ನೂರಾಗ. ಎಲ್ಲಿ ಮಟ್ಟ ಹೋಗ್ತೀಯ? ಅವನ ಗಾಡಿ ಇರೋದು ದೊಡ್ಡದಾಗಿ, ಪಲ್ಸರ್ ಮೊದ್ಲೇ ಬಸ್ ಅನಿಸ್ತಾನೆ ಗಾಡಿನ. ರೈಟ್ ಅಂದ, ಎಲ್ಲ ರೈಟ್ ಅಂದಪ್ಪ ದೇವ್ರು ಅವನು. ಕನಕಪುರ ರೋಡ್ ಇದು ಚೆನ್ನಾಗಿ ಮಾಡ್ತಾ ಇದ್ದಾರೆ ಇವರು ರೋಡ್ ಗೀಡು ಎಲ್ಲ. ಮತ್ತೆ ಹಿಂದೆ ಉಳ್ದ. ಓಕೆ, ಅಲ್ಲೋ ಮ್ಯಾಪ್ ಇಲ್ಲಿ ನನ್ಗೆ ಹಾಕ್ರೋ ಮರ, ನಾ ಕರ್ಕೊಂಡ್ ಹೋಗ್ತೀನಿ.
ಏನಿದೆ ಹಾಕಿಲ್ಲ.
ಹಾಕಿದೇನ?
19.
ನಡಿ
ಮುಂದೆ ಹೋಗೋಣ, ಕಡಿಮೆ ಆಗ್ತದೆ.
ನಡಿ ನಡಿ. 19 ಕಿಲೋಮೀಟರ್ ಇದೆ, ಹೋಗ್ತಾ ಇದೀವಿ ಇನ್ನು 19 ಕಿಲೋಮೀಟ್ರ್. ಎಷ್ಟಾಯ್ತು ಗುರು ಟೈಮು? ಜಲ್ದಿನೇ ಬಂದಿವಿ ಗುರು, ಒಂದು ತಾಸು 2 ತಾಸಿನ ದಾರಿದು. ಈಗ ನಾವೆಲ್ಲ ರೆಡಿ ಮಾಡ್ಕೊಂಡು ಒಂದು 3 ಗಂಟೆ ಆಗುತ್ತೆ. ಶಿವ, ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಗುರು. ಇದು ಬೆಟ್ಟ, ಮರಗಳು, ರೋಡು ಯಾವ ಥರ ಚೆನ್ನಾಗಿದೆ ರೋಡು ನೋಡಿ, ಯಾವ ಥರ ಹೋಗ್ತಾ ಇದೆ. ಒಳ್ಳೆ ಒಳ್ಳೆ ಚೆನ್ನಾಗಿದೆ ನೋಡಿ, ಯಾವ ಥರ ಬೆಟ್ಟ ಗುಡ್ಡ ಮರಗಳು ಮನೆಗಳು ನೋಡಿ, ಹಂಚಿನ ಮನೆ ಇಲ್ಲೆಲ್ಲ. ಇವ್ರು ಭಾಳ ಕಾಟ ಆದ ಗುರು. ಆ ಕಡೆ ಆ ರೋಡು ಈ ರೋಡು ಅಲ್ಲ. ಮತ್ತೆ ಅಲ್ಲಿ ಏ ಅಲ್ಲೇ ಹೇಳ್ಬೇಕಾ, ಹಂಗ ಹೊಳಸಿದ್ದಾನ. ಏ ರೂಟು ಗೊತ್ತಾಗಲ್ಲ ಗುರು. ಅನ್ಬಿಟ್ಟು ನಾ ನೋಡ್ಕೊಂಡು ಹೊಡಿಬೋದು, ನನ್ನ ಫೋನ್ ಚಾರ್ಜಿಂಗ್ ಇಲ್ಲ, ನಾ ಇದು ಮಾಡ್ತಾ ಇದ್ದೀನಿ. ಯಾರು ಗುರು ಇವರೆಲ್ಲ? ಅಂತೂ ಒಳ್ಳೆ ಪ್ಲೇಸ್ ಇದೆ, ನೋಡೋಣ ಬನ್ನಿ ಮುಂದ್ಗಡೆ ನೋಡೋಣ, ಇನ್ನೂ ಪ್ಲೇಸ್ಗಳು ಚೆನ್ನಾಗಿದೆ, ತೋರಿಸ್ತೀನಿ ಬನ್ನಿ. ಈಗ ಹೋಗ್ತಾ ಇದೀವಿ ನೋಡಿ, ಈ ತರ ಹೋಗ್ಬೇಕು ಸ್ಲೋ ಆಗಿ ಆರಾಮಾಗಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಈ ಕಡೆ ನಿಂತ್ಕೋಬಾರ್ದು, ನಾವು ಫಸ್ಟ್ ಮುಂದ್ಗಡೆ ಹೋದ್ರೆ ಅವ್ನು ನಮ್ಮ ಹಿಂದ್ಗಡೆ ಬರ್ಬೇಕು ಆ ಥರ. ಯಾಕಂದ್ರೆ ಸುಮ್ಮನೆ ಮತ್ತೊಬ್ರಿಗೆ ತೊಂದರೆ ಆಗ್ಬಾರ್ದು ರೋಡಲ್ಲಿ. ಅದ್ರ ಸಂಬಂಧ ನಾ ಮುಂದ್ಗಡೆ ಬಂದೆ, ಅವ್ನು ಹಿಂದ್ಗಡೆ ಬರ್ತಾನೆ. ನಿಮ್ಗೆ ಅಲ್ಲಿ ಬೈಕ್ ಓಡಿಸ್ತಿದ್ರೆ ಇಲ್ಲಿ ಬೈಕ್ ಓಡಿಸ್ತಿದ್ರೆ ಮುಂದ್ಗಡೆ ತೊಂದರೆ ಆಗುತ್ತೆ, ಹಿಂದ್ಗಡೆ ಬರೋಂಗು ತೊಂದರೆ ಆಗುತ್ತೆ, ಮುಂದ್ಗಡೆ ಬರೋಂಗು ತೊಂದರೆ ಆಗುತ್ತೆ. ಅದ್ರ ಸಂಬಂಧ ಬೇಡ ಅಂತ ಹೇಳ್ಬಿಟ್ಟು ನಾನ್ ಮುಂದ್ಗಡೆ ಬಂದೆ. ಯಾಕಂದ್ರೆ ಆ ಥರ ಮಾಡಬಾರ್ದು. ಆ್ಯಕ್ಚುಲಿ ಮಾತಾಡೋದಿದ್ರೆ ಫೋನಲ್ಲಿ ಮಾತಾಡ್ಬೋದು, ಇಲ್ಲ ನಿಲ್ಲಿಸ್ಬಿಟ್ಟು ಮಾತಾಡೋದು. ಸುಮ್ಮನೆ ನಾವು ಅವನು ಮುಂದ್ಗಡೆ ಹೋಗ್ತಾ ಅವನು ಅವ್ನ ಬಾಜುಗೆ ಬಂದ್ಬಿಟ್ಟು ಬೈಕ್ ಇಟ್ಕೊಂಡು ಬೈಕ್ ನಿಂತ್ಕೊಂಡು ಓಡಿಸ್ಕೊಂಡು ಮಾತಾಡೋದು ಸರಿ ಆಗಲ್ಲ, ಅದು ತಪ್ಪಾಗುತ್ತೆ. ಬೇಡ, ನಮ್ಗೆ ಆ ಥರ ಬೇಕಾಗಿಲ್ಲ. ಹೋಗೋಣ, ಇನ್ನೊಂದು 5 ಕಿಲೋಮೀಟ್ರ್ ಇದೆ. ಇಲ್ಲೇ ಎಲ್ಲಾದರೂ ಚಿಕನ್ ತೊಗೊಳೋ ಲೆಕ್ಕಾಚಾರಕ್ಕಿದೆ ಈಗ. ಹಳ್ಳಿ ಹಳ್ಳಿ
ಹುಲಿ ಅಂದ್ರೆ
ನೀರಿದೆ ಅಲ್ಲಿ, ವಾಟರ್.
ಗೊತ್ತು, ನಾವು ಹೋಗಿಲ್ಲ ಅಣ್ಣ, ಒಟ್ಟಲ್ಲಿ ಬೆಟ್ಟ ಅಂದ್ರೆ ಅದೇ.
Thank you ಅಣ್ಣ. ಗುರು ಇದು ಯಾಕೋ ಉಲ್ಟಾ ಹೊಡಿತಾ ಇದೆ. ನೀರು ಎಲ್ಲಿದಾವೋ ಇಲ್ಲೋ ಅಂತಂದ್ರೆ ಗೊತ್ತಾಗ್ತಾ ಇಲ್ಲ. ನೋಡೋಣ ಬನ್ನಿ, ಅಲ್ಲಿ ಚೆಕ್ ಮಾಡೋಣ. ಏನು ಇವರು ಲೊಕೇಶನ್ ಸ್ವಲ್ಪ ರಾಂಗ್ ಬರುತ್ತಾ ಇದೆ ಇದು ಬರ್ಬರ್ತಾ. ಹೀಗೆ ಟ್ರೈ ಮಾಡೋಣ. ಬಂದು ಕರಡಿ ಬೆಟ್ಟ, ಇಲ್ಲಿ ನೋಡಿ ಗುಡ್ಡ. ಅಲ್ಲಿ ದೇವ್ರಿದೆ ಅನ್ಸುತ್ತೆ ಮೇಲ್ಗಡೆ ನೋಡಿ, ಹತ್ರ ಮೇಲೆ ದೇವ್ರಿದೆ. ಇನ್ನು ಬೆಟ್ಟಗಳು ಜಾಸ್ತಿ ಇದಾವೆ ಗುರು ಇಲ್ಲಿ, ಗುಡ್ಡ ಬೆಟ್ಟ ನೋಡಿ ಆ ಥರ ಇಲ್ಲ, ಒಂಥರ ಚೆನ್ನಾಗಿದೆ ಪ್ಲೇಸ್, ಚೆನ್ನಾಗಿದೆ ಗುರು. ಸುಕೂನ್ ಜೀವನ, ಆರಾಮಾಗಿ ಜನ ಚೆನ್ನಾಗಿದ್ದಾರೆ, ಜನ ಚೆನ್ನಾಗಿ ಮಾತಾಡ್ತಾರೆ. ಒಳ್ಳೆ ಪ್ಲೇಸು. ಯಾರಾದರೂ ಬರೋದಿದ್ರೆ ಈ ಕಡೆ ಏನಾದರೂ ಒಂದು ಡೇಸು ಟೈಮ್ ಪಾಸ್ ಮಾಡೋದು, ಟೈಮ್ ಸ್ಪೆಂಡ್ ಮಾಡೋದು, ಒಳ್ಳೆ ಪ್ಲೇಸ್ ನೋಡ್ಬೇಕಂದ್ರೆ ಈ ಕಡೆ ಬನ್ನಿ, ಒಳ್ಳೆ ಚೆನ್ನಾಗಿದೆ. ನೋಡಿ ಆ ಥರ ಬೆಟ್ಟ ಇದೆ ನೋಡಿ, ಅಷ್ಟು ದೊಡ್ಡದಿದೆ. ಓ ತುಂಬ ಕಷ್ಟ ಗುರು ನೋಡಿ ಇಲ್ಲಿ ಈ ಥರ ಇದೆ ಎಲ್ಲ. ಹೋಗೋಣ ಬನ್ನಿ.
ಹೋಗಿ ಹೋಗಿ ಊಟಕ್ಕೆ ಇಲ್ಲೋಗಿ ಆ ದೊಡ್ಡ ಬಿಲ್ಡಿಂಗು
ಅಲ್ಲ ಅಲ್ಲ, ಇಲ್ಲಿ ಕೆರೆ ತರ ಐತಲ್ಲ ಅಲ್ಲಿ.
ಕೆರೆ ಅಲ್ಲೇ ಮಣ್ ರೋಡು ಕೆಳಚೆರೆ ಅಲ್ಲೇ ಹೋಗ್ಬೇಕಾಯ್ತು.
ಹಾಂ ಹಾಂ
ಟಾರ್ ರೋಡಲ್ಲಿ ಹೋಗ್ಬಿಡಿ, ಕೆಳಚೆರೆ ಅಲ್ಲಿ ಬರ್ತಾವೆ ರೆಸಾರ್ಟ್ ಬೋರ್ಡ್ ಹಾಕೋರು ನೋಡಿ, ಅಲ್ಲೋಗಿ.
ಹಾಂ ಹಾಂ, ಅದು ರೆಸಾರ್ಟಿಗೆ ಸೇರುತ್ತಾ ಕೆರೆನು?
ಹಾಂ ರೆಸಾರ್ಟು. ಹಾಂ
ರೆಸಾರ್ಟಿಗೆ ಸೇರುತ್ತಾ ಕೆರೆ?
ಕೆರೆ ಮಾಮೂಲಿ ಸಪ್ರೇಟು.
ಹಾಂ.
ಸಪ್ರೇಟಾ?
ಊಟ ಮಾಡೋದ್ರೆ ಇಲ್ಲಿ ಹೋಗಿ ಊಟ ಮಾಡ್ತಾರೆ.
ಇಲ್ಲ ಅಣ್ಣ, ಊಟ ಮಾಡ್ತೀನಿ ಶಿವಶಂಕರ. ಓಯ್
ಏನು
ಊಟ ಮಾಡ್ಕೊಂಡ್ ಪ್ರಸಾದ ಐತಿ ದೇವ್ರದ್ದು. ಏನ್ ಕಲ್ಲು ಗುರು ಇದು, ಯಪ್ಪೊಬ್ಬೊಬ್ಬ ಭಯಂಕರ ದೇವಸ್ಥಾನ. ರೆಸಾರ್ಟ್ ಇದೆ ಗುರು, ಬಂತು ಗುರು ಕೆರೆ ಹಂಗ್ಲ. ಎಲ್ಲ ಕಡೆನೂ ಇದಾರಪ್ಪ ಜನ, ಇದೆ ಅನ್ಸುತ್ತೆ ಗುರು. ಅಯ್ಯೋ ಶಿವ ಶಿವ, ಈ ತರ ಇದೆಯಾ?
ನೋಡಿ ಇಲ್ಲಿ ರಮೇಶ, ಅಲ್ಲಿ ಜಾಗ ಅಲ್ಲಿ ಆ ಕಡೆ ಜಾಗ ಇದ್ದಂಗೆ ಐತೆ
ಆ ಕಡೆ.
ಆ ಕಡೆ.
ಹ್ಞೂ ಹ್ಞೂ ಹ್ಞೂ
ಇದು ರೆಸಾರ್ಟ್ಗಳು ಅದಾವ ಇಲ್ಲಿ ಮುಂದ್ಗಡೆ ಬರ್ತದಲ್ಲ, ಅಲ್ಲಿ ಐತಲ್ಲ, ಅಲ್ಲಿ ಬೆಟ್ಟದ ಹತ್ರ ಹೋಗಂಬ.
ಹಾಂ ಹ್ಞೂ ಸರಿ ನಡಿ. ಅವರು ಆ ಪ್ಲೇಸ್ ನೋಡಿದ್ದೇ ಬೇರೆ, ಇಲ್ಲಿ ಬಂದಿದ್ದೇ ಬೇರೆ. ಇದು ನೋಡಿದ್ರೆ ಯಾವ ಥರ ಇದೆ ಗುರು. ಎಲ್ಲ ಗುಡ್ಡ ಬೆಟ್ಟ ಚೆನ್ನಾಗಿದೆ. ಈಗ ಈ ಥರ ಕಾಣ್ತಾ ಇದೆ ನೋಡಿ. ಅಂದ್ರೆ ಇದು ಹರಿಯೋ ನೀರಲ್ಲ ಗುರು, ನಿಂತ್ಕೊಳೋ ನೀರಿದು. ಹರಿಬೇಕು ನೀರು, ಹಂಗ ಹೋಗ್ತಾ ಇರ್ಬೇಕು ನೀರು. ಏನಾಯ್ತಾ? ಹಾ
ರೈಟ್ ಅಲ್ಲಿ ಬರ್ಬೇಕು ಮತ್ತೆ ತಗೊಂಡು.
ಹಾಂ ನಡಿ ಹೋಗೋಣ. ಏನಂದ್ರೆ ಇಲ್ಲಿ ಹಾಕಕ್ಕೆ ಆಗ್ತಾ ಇಲ್ಲ, ಸುಮ್ಮನೆ ಬೇಡ. ಬೈಕಿಗೆ ಜಾಗ ಇಲ್ಲ, ಸೇಫ್ಟಿ ಇಲ್ಲ. ಆ ಕಡೆ ಅಂತ ಬರೋಕಂತೀವಿ, ಆ ಕಡೆ ಅಂತ ಅಲ್ಲಿದೆ ಅಲ್ಲ ಬೆಟ್ಟ, ಅದ್ರ ಮೇಲ್ಗಡೆ ಹೋಗ್ತಾ ಇದೀವಿ ಈಗ. ಕ್ಯಾಂಪಿಂಗ್ ಅಲ್ಲಿ ಹಾಕೋಣ ಅಂತ ಮಾಡಿದ್ವಿ ಈಗ. ಯಾಕಂದ್ರೆ ಈ ಕಡೆ ನೀರಿದೆ, ಜಾಗ ಇಲ್ಲ ಕ್ಯಾಂಪಿಂಗ್. ಒಳಗಡೆ ಹೋಗ್ಬೇಕಂದ್ರೆ ಬೈಕ್ ಸೇಫ್ಟಿ ಇಲ್ಲ ಆ್ಯಕ್ಚುಲಿ. ಈಗ ನಾವು ಇಲ್ಲಿ ಒಳಗಡೆ ಅಷ್ಟು ಹೋಗ್ಬಿಟ್ರೆ ಆರಾಮಾಗಿ ಅಲ್ಲಿ ಕ್ಯಾಂಪಿಂಗ್ ಹಾಕ್ಬೋದು ಅಂತ ಅವ್ರ ತಾತರು ಹೇಳಿದರು. ಹಾಕೋಣ, ಆ ಕಡೆ ಹಾಕ್ಬಿಟ್ರೆ ಬೆಸ್ಟ್ ಆಗುತ್ತೆ ನಂಗೆ ಅನ್ಸೋ ಮಟ್ಟಿಗೆ. ಒಳಗಡೆ ಓ ಈ ಕಡೆ ದಾರಿ ಇದೆ ಸರಿ ನೋಡಿ, ಈ ಥರ ಇದೆ ರೋಡು. ಆ ಕಡೆ ಇರ್ಬೋದು, ಏ ಆ ಕಡೆ ಆ ಕಡೆ ನೋಡಿ, ಈ ಥರ ಇದೆ ರೋಡು. ಆ ಕಡೆ ಆ ಕಡೆ ರೋಡ್ ನೋಡಿ, ಈ ಥರ ರೋಡ್ ಇಲ್ಲ, ರೋಡ್ ಮಾಡ್ಕೊತ ಇದೀವಿ ನಾವು. ಹಿಂಗೆ ಹೋಗ್ಬೇಕು. ಹಾ ಇಲ್ಲಿದೆ ನೋಡಿ ದಾರಿ. ನಾವು ಬನ್ನಿ. ಸ್ಪ್ಲೆಂಡರ್ ಬೈಕ್ ಏನೋ ಒಂದು ಲೆಕ್ಕಾಚಾರ ಆಗೋರು ನೋಡಿ, ಈ ಥರ ಇದೆ. ಇಲ್ಲಿ ಜಾಗ ಇದೆ, ಓಡ್ಸಕ್ ಬರುತ್ತಿಲ್ಲ ಗುರು ಗಾಡಿ ಅವ್ರಿಗೆ. ಫುಲ್ ಫ್ಯಾಮಿಲಿ ಬಿದ್ದೇ ಬರುತ್ತೆ. ಒಪ್ಪೋ ಆಗಲ್ಲ ಗುರು ಅವ್ರಿಗೆ ಬರಕ. ನಮ್ಮ ಬೈಕ್ ಗೊತ್ತಲ್ಲ, ಸ್ಪ್ಲೆಂಡರ್ ಬೈಕ್ ಗುರು ನಮ್ದು. ನೋಡಿ ಈ ಥರ. ಓ ಹೋ. ಹಾಂ ಎಲ್ಲಿ ಹೋದ್ರು ಅವರು? ನೋಡಿ ಈ ಥರ. ಓಹೋ, ಸ್ವಲ್ಪ ಮುಂದ್ಗಡೆ ಚೆನ್ನಪ್ಪ. ನನ್ನ ಗಾಡಿ ಬಂತು, ಅವ್ರ ಗಾಡಿ ಬರ್ಬೇಕೀಗ. ಬ್ಯಾಗ್ ಇಟ್ಕೊಂಬಿಡೋಣ. ಇಲ್ಲಿ ಚೆನ್ನಾಗಿದೆ ಗುರು ಪ್ಲೇಸ್. ಈ ಥರ ಇದೆ, ಸ್ವಲ್ಪ ಹುಷಾರಾಗಿರ್ಬೇಕು. ಹಾಂ ಇಲ್ಲಿ ನೀರಿದೆ ಅಲ್ಲಿ, ನೀರಿಲ್ಲ, ಖಾಲಿ ಖಾಲಿ. ಅಲ್ಲಿ ಚೀರ್ತಾ ಇದ್ರು. ಈ ಥರ ಕಾಣುತ್ತೆ. ನಾವು ಅಲ್ಲಿ ಮಾಡ್ಬೇಕಂತ ಮಾಡಿದ್ವಿ ಟೆಂಟ್, ಈ ಆ ಕಡೆ ಹೋಗಿದ್ವಿ ಬೈಕ್ ತಗೊಂಡು, ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ವಿ. ನೋಡಿ ಈ ಥರ ಇದೆ. ಓಕೆ, ಟೆಂಟ್ ಹಾಕೋಣ ಬನ್ನಿ ನೋಡೋಣ. ಇಲ್ಲಿ ನೋಡಿ ಎಲ್ಲ ಒಲೆಗೆಲ್ಲ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡಾರೆ ಇಲ್ಲಿ. ಇಲ್ಲೇ ಟೆಂಟ್ ಹಾಕೋದು, ಬೈಕ್ ಇಲ್ಲಿ ಹಚ್ಚಿದ್ರು.
ಬೈಕ್ ಈ ಕಡೆ ತಗೊಂಡ್ಬಿಡ್ಲಿ.
ಕಾಣಲ್ಲ. ಸರಿ ಬನ್ನಿ, ಎಲ್ಲ ರೆಡಿ ಮಾಡ್ಕೊಳ್ಳೋಣ ಈಗ. ನಂಗೆ ಅನ್ಸೋ ಮಟ್ಟಿಗೆ ಎಲ್ಲ ಮಾಡಿದ್ದಾರೆ ಇಲ್ಲಿ ಅಡುಗೆ ಗಿಡಿಗೆನ. ಇಲ್ಲಿ ದೇವರಿದೆ, ಒಳ್ಳೇದಾಗಲಿ ಎಲ್ಲರಿಗೂ, ಒಳ್ಳೇದಾಗಲಿ ನಮಗೂ ಒಳ್ಳೇದು ಮಾಡು. ಇವತ್ತೊಂದಿನ ಇಲ್ಲಿ ಕ್ಯಾಂಪಿಂಗ್ ಚೆನ್ನಾಗಿದೆ. ಶಿವಶಂಕರ್ ಏನಂತ ಇದ್ರ ಬಗ್ಗೆ, ಕ್ಯಾಂಪಿನ ಬಗ್ಗೆ? ಅಂದರೆ ಆ ಕಡೆ ಏನಾಯಿತು ಪ್ರಾಬ್ಲಮ್ ನಿಮಗೆ?
ಅಲ್ಲಿ ಫಾರೆಸ್ಟು ಅವರು ಇವರು ಅಂತವ್ರೆ, ಅದಕ್ಕೆ ಮೇಲ್ಗಡೆ ಬಂದಿದ್ವಿ.
ಹಾಂ.